Finally four point two update is here guys. Finally ಬಂದಿದೆ ಅಂತಾನೆ ಹೇಳ್ಬೋದು. ಈ ವಿಡಿಯೋದಲ್ಲಿ ಲೀಕ್ ಔಟ್ಸ್ ಎಲ್ಲ ನೋಡ್ತಾ ಹೋಗ್ತಾರಣ. ಮೇಯ್ನ್ ಆಗಿ ಗೇಮ್ ಪ್ಲೇ ಬಂದು ಯಾವಾಗ ಯಾವಾಗ ಬರುತ್ತೆ, ಬೇಟಾ ವರ್ಷನ್ ಎಲ್ಲ ಬರುತ್ತಲ್ಲ ಗೇಮ್ ಪ್ಲೇ ಗೈಸ್, ಯಾವ ಯಾವ ಡೇಟಲ್ಲಿ ಬರುತ್ತೆ, ಹಂಗೆ ಇಮೇಜ್ ಮೂಲಕ ತೋರಿಸ್ತೀನಿ. ಈವೆಂಟ್ಸ್ ಎಲ್ಲ ಯಾವ್ಯಾವ ಥರ ಇದೆ, ಹಂಗೆ ಯಾವ್ಯಾವ ವೆಹಿಕಲ್ ಬರ್ತಾ ಇದೆ, ಏನೇನು ಪವರ್ಸ್ ಎಲ್ಲ ಇರುತ್ತೆ ಫೋರ್ ಪಾಯಿಂಟ್ ಟೂ ಅಪ್ಡೇಟಲ್ಲಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಒಳಗಡೆ ಹೋಗಿಂತ ಮುಂಚೆ ಎಲ್ಲರೂ ಲೈಕ್ ಮಾಡ್ಕೊಂಡು ಹೈಪ್ ಅನ್ನೋ ಆಪ್ಷನ್ ಇದೆ, ಹೈಪ್ ಮಾಡಿಬಿಡಿ. ಆವಾಗಲೇ ವಿಡಿಯೋ ಎಲ್ಲರಿಗೂ ರೀಚ್ ಆಗೋದು ಅನ್ಸ್ಕೊಂತೀನಿ. ಯಾಕಂದ್ರೆ ದಾಸ್ತಿ ಆಗೋಗಿತ್ತು ಗೈಸ್ ವಿಡಿಯೋ ಮಾಡಿ. ಓಕೆನಾ, ಇದೇ ಥರ ಸಪೋರ್ಟ್ ಮಾಡ್ತೀರಾ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಲೋ ಗೈಸ್, ಇಲ್ಲಿ ನೋಡ್ಬೋದು ಗೈಸ್ ಬೇಟಾ ವರ್ಷನ್ ಯಾವಾಗ ಯಾವಾಗ ರಿಲೀಸ್ ಆಗುತ್ತೆ ಏನೇನು ಅಂತ ನಮ್ಮ ಪಬ್ಜಿ ಮೊಬೈಲಲ್ಲಿ ಒಂದು ಬ್ಯಾನರ್ ಥರ ಬಿಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಬಂದು ನಮಗೆ ಫಸ್ಟು ಬೇಟಾ ಬಂದು ನಮಗೆ ನಾಲ್ಕನೇ ತಾರೀಕು, ಅಂದರೆ ನಾಳೆ ನಮ್ಮ ಚಾನಲ್ ನಾಳೆ ಗೇಮ್ ಪ್ಲೇ ವಿಡಿಯೋ ಬರುತ್ತೆ ಗೈಸ್. ಆ ಥರ ಗೇಮ್ ಪ್ಲೇ ವಿಡಿಯೋ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಅಣ್ಣ ಹೊಸಬ್ರು ಬಂದಿದೆ. ಓಕೆನಾ, ನಾಲ್ಕನೇ ತಾರೀಕು ಅನ್ನೋದು ಬರ್ತಾ ಇದೆ. ನೀವು ಮಾಡು ಅದು ಸುಮ್ಮನೆ ಟೆಸ್ಟಿಂಗ್ ಮಾತ್ರ, ಅದರಲ್ಲಿ ಏನು ಆಲ್ಮೋಸ್ಟ್ ಎಲ್ಲ ಗ್ಲಿಚಸ್ಸೇ ಇರುತ್ತೆ. ನೆಕ್ಸ್ಟ್ ಬೇಟಾ ವರ್ಷನ್ ಟೂ ಬಂದು ನಮಗೆ ಹನ್ನೊಂದನೇ ತಾರೀಕು ಅನ್ನೋದು ಕಾಣಿಸ್ಕೊಳ್ಳುತ್ತೆ ಡಿಸೆಂಬರಲ್ಲಿ. ಓಕೆನಾ, ಅದರ ನೆಕ್ಸ್ಟು ಹದಿನೆಂಟನೇ ತಾರೀಕು ಅನ್ನೋದು ಬರುತ್ತೆ. ಅದ್ರ ನೆಕ್ಸ್ಟು ಇಪ್ಪತ್ತಾರನೇ ತಾರೀಕು ಫೈನಲ್ ಡಿಸೈಡ್ ಆಗೋಗುತ್ತೆ ಏನೇನು ಪವರ್ಸ್ ಇರುತ್ತೆ, ಏನೇನೆಲ್ಲ ಬರುತ್ತೆ, ಎರಂಗಲಲ್ಲಿ ಏನೇನೆಲ್ಲ ಇದೆ ಅಂತ ನಾನು ಒಂದೊಂದೇ ಪಾರ್ಟ್ ಪಾರ್ಟ್ ವೀಡಿಯೋಸ್ ಆಗ್ತಾ ಹೋಗ್ತಾ ಇರ್ತೀನಿ. ಓಕೆನಾ, ಓಕೆ ನೆಕ್ಸ್ಟ್ ಬಂದು ಫೋರ್ ಪಾಯಿಂಟ್ ಟೂ ಕ್ರೀಸ್ ಅಂತ ಒಂದು ಬಿಟ್ಟಿದ್ದಾರೆ ಪಬ್ಜಿ ಮೊಬೈಲಲ್ಲಿ. ಅದ್ರಲ್ಲಿ ಬಂದು ಏನೋ ಒಂದು ಏನೋ ಒಂದು ಸ್ಟಾರ್ಟ್ ಮಾಡಿ ಕಾಯಿನ್ಸ್ ಕಲೆಕ್ಟ್ ಮಾಡ್ಕೊಳ್ಳೋ ಥರ ಎಲ್ಲ ಬಿಟ್ಟಿದ್ದಾರೆ ಒಂದು ಈವೆಂಟ್ ಥರ. ಅದ್ರಲ್ಲಿ ಬಂದು ನಮ್ಗೆ ಇಲ್ಲಿ ನೋಡ್ಬೋದಾ ಗೈಸ್, ಇದೇನೋ ಚಾಂಪಿಯನ್ that fights ಅಂತ ಏನೋ ಬಿಟ್ಟಿದ್ದಾರೆ. ಬಟ್ ಇದು ನೋಡಬೇಕು ಗೇಮ್ ಪ್ಲೇಲಿ ಯಾವ ಥರ ಬರುತ್ತೆ ಏನಂತ ನನಗೂ ಐಡಿಯಾ ಇಲ್ಲ. ಬಟ್ ವೆಯ್ಟ್ ಮಾಡಿ ನೋಡೋಣ. ಇನ್ನೊಂದು ಯಾವುದೋ ಫ್ಲೈಯಿಂಗ್ ಫ್ಲೈಯಿಂಗ್ ಪ್ರೋಬ್ಸ್ ಅಂತ ಏನೋ ಒಂದು ಬಿಟ್ಟಿದ್ದಾರೆ, ಅದನ್ನು ನನಗೆ ಏನಂತ ಗೊತ್ತಿಲ್ಲ. ನೆಕ್ಸ್ಟ್ ವೆಹಿಕಲ್ ಬಂದು ನಮಗೆ ಡೇರ್ ಅನ್ನೋದು ಬರ್ತಾ ಇದೆ ಗೈಸ್. ಓಕೆನಾ, ಜಿಂಕೆ ಅನ್ನೋದು ಬರ್ತಾ ಇದೆ ವೆಹಿಕಲ್ಲು. ನೆಕ್ಸ್ಟ್ ಬಂದು ಇಲ್ಲಿ ಏನೋ ಮ್ಯಾಜಿಕಲ್ ಪ್ಲಾಂಟ್ ಅಂತ ಏನೋ ಬಿಟ್ಟಿದ್ದಾರೆ ಗೈಸ್. ಇದು ಏನು ಅಂತ ನನಗೂ ಅರ್ಥ ಆಗಿಲ್ಲ. ಮ್ಯಾಚ್ ಒನ್ ಮ್ಯಾಚ್ ಟೂ ಅಂತ ಏನೋ ಆ್ಯಡ್ ಮಾಡಿದ್ದಾರೆ. ಇನ್ನೇನು ಗೈಸ್, ನಾಳೆನೇ ಅಪ್ಡೇಟ್ ಬರ್ತಾ ಇದೆ, ಆ ವಿಡಿಯೋದಲ್ಲೇ ನೋಡೋಣ ಏನೇನೆಲ್ಲ ಆ್ಯಡ್ ಮಾಡ್ತಾರೆ ಏನೇನು ಅಂತ. ನೆಕ್ಸ್ಟ್ ಬಂದು ನಮಗೆ ಪವರ್ ವೆಹಿಕಲ್ ಅನ್ನೋದು ಬಂದು ನಮಗೆ ಇಲ್ಲಿ ನೋಡ್ಬೋದು ಸ್ಕಾರ್ಪಿಯನ್ ಅನ್ನೋದು ಬರುತ್ತೆ ಗೈಸ್. ಚೇಲ್ ಅನ್ನೋದು ಕೊಟ್ಟಿದ್ದಾರೆ. ಇದು ಸ್ಕಾರ್ಪಿಯನ್ ಏನಕ್ಕೆ ಪವರ್ಫುಲ್ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಗೆ ಇವಾಗ ರಾಕೆಟ್ ಲಾಂಚರ್ ಅನ್ನೋದು ಇದೆಯಲ್ವಾ, ಅದು ಯಾವ ಥರನೋ ಅದೇ ಥರನೇ ಈ ಸ್ಕಾರ್ಪಿಯನ್ ಅನ್ನೋದು ಬಿಡ್ತಾ ಇದ್ದಾರೆ. ಬಟ್ ಮ್ಯಾಚಲ್ಲಿ ಗೊತ್ತಾಗುತ್ತೆ ಯಾವ ಥರ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಇದನ್ನೆಲ್ಲ ನೋಡ್ಬೇಕಂದ್ರೆ ಎ ಜನರೇಷನ್ ಇಮೇಜಸ್ ಎಷ್ಟೊಂದು ಜನ ಹಾಕಿರ್ತಾರೆ. ಬಟ್ ರಿಯಲ್ ವರ್ಷನ್ ಇಮೇಜ್ ಇನ್ನೂ ಬಂದಿಲ್ಲ. ಬಟ್ ಏನೇನು ಕಾನ್ಸೆಪ್ಟಲ್ಲಿ ಬರುತ್ತೆ ಏನೇನು ಅಂತ ಗೊತ್ತಿಲ್ಲ. ಓಕೆನಾ, ಓಕೆ ಇದರಲ್ಲಿ ಇವಾಗ ನೆಕ್ಸ್ಟ್ ಇಮೇಜಲ್ಲೆಲ್ಲ ಯಾವ್ಯಾವ ಥರ ಕಾಣಿಸ್ಕೊಳ್ಳುತ್ತೆ, ಈವೆಂಟ್ ನೋಡೋಕೆ ಯಾವ ಥರ ಇರುತ್ತೆ, ದೊಡ್ಡ ಇವೆಂಟು ಚಿಕ್ಕ ಇವೆಂಟು ಪ್ಲೇಸ್ಗಳೆಲ್ಲ ಯಾವ್ಯಾವ ಥರ ಇರುತ್ತೆ ಏನು ಅಂತ ಇಮೇಜಲ್ಲಿ ತೋರಿಸ್ತೀನಿ. ಬಟ್ ಅದು ಒರಿಜಿನಲ್ ಇಮೇಜಾ ಇಲ್ವಾ ನಾಳೆ ಗೊತ್ತಾಗುತ್ತೆ ಗೈಸ್. ಓಕೆನಾ, ಫೋರ್ ಪಾಯಿಂಟ್ ಟೂ ಅಪ್ಡೇಟ್ ನಾಳೆ ಬರುತ್ತಲ್ಲ ನಾಲ್ಕನೇ ತಾರೀಕು. ಎಲ್ಲರೂ ವೆಯ್ಟ್ ಮಾಡ್ತಾರೆ ಗೈಸ್, ನಾಳೆ ಬರ್ತಾ ಇದೆ. ನೋಡೋಣ ಏನೇನು ಸೀನ್ಸ್ ಎಲ್ಲ ಇರುತ್ತೆ, ಯಾವ್ಯಾವ ಥರ ಕಾಣಿಸ್ಕೊಳ್ಳುತ್ತೆ ಈವೆಂಟ್ ಒಳಗಡೆ, ಏನೇನು ಹೊಸ್ದಾಗೆಲ್ಲ ಇದೆ ಅಂತ ನಾನು ಕ್ಯೂರಿಯಾಸಿಟಿಯಿಂದ ಕಾಯ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡ್ಬೋದಾ ಗೈಸ್, ಸ್ಟಾರ್ಟಿಂಗ್ ಈವೆಂಟ್ದು ಬಂದು ಒಂದು ಚೈನೀಸ್ ವರ್ಷನಲ್ಲಿ ಬಿಟ್ಟಿದ್ದಾರೆ ಗೈಸ್. ಈ ಕುಲ್ಫು ಎಲ್ಲ ಮೂವಿಗಳೆಲ್ಲ ನೋಡಿರ್ತಾರಲ್ಲ ಗೈಸ್, ಒಂಥರ ಮನೆಗಳೆಲ್ಲ ಚೈನೀಸ್ ವರ್ಷನ್ ಎಲ್ಲ ಇರುತ್ತಲ್ಲ ಕೊರಿಯಾದಲ್ಲೆಲ್ಲ, ಆ ಥರ ಇಮೇಜ್ಗಳಲ್ಲೇ ಕಾಣಿಸ್ತೈತಿ. ಇದು ನೋಡ್ಬೋದು, ಈವೆಂಟ್ಗೆ ಹೋಗೋ ದಾರಿಗಳು, ಲೂಟ್ ಮಾಡೋ ಜಾಗಗಳೆಲ್ಲ. ಇದು ನನಗೆ ಗೊತ್ತಿರೋಂಗೆ ಎ ಜನ್ರೇಷನ್ ಇಮೇಜ್ ಇದು ಆ್ಯಕ್ಚುಲಿ. ಓಕೆ, ನಾನು ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ. ಬಟ್ ಇದೇ ಕಾನ್ಸೆಪ್ಟಲ್ಲೇ ಬರುತ್ತೆ ನಮಗೆ. ಈ ಮನೆಗಳೆಲ್ಲ ನೋಡೋದಕ್ಕೆ ಆಲ್ಮೋಸ್ಟ್ ಎಲ್ಲ ಇದೇ ಥರನೇ ಇರುತ್ತೆ, ಬಟ್ ಒಂದು ಸ್ವಲ್ಪ ಮೇಜರ್ ಚೇಂಜಸ್ ಮಾತ್ರ ಇರ್ತವೆ ಇಷ್ಟೇ ಗೈಸ್. ಓಕೆನಾ? ನೆಕ್ಸ್ಟ್ ಬಂದು ನಮಗೆ ವೆಹಿಕಲ್ ಎಲ್ಲ ಒಂದು ಎ ಜನ್ರೇಷನಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಈ ಚೇಲ್ಡ್ ವೆಹಿಕಲ್ ಎಲ್ಲ ಆ ಥರ ಎಲ್ಲ ಬರೋಲ್ಲ. ನೋಡೋಣ ಯಾವ ಥರ ಬರುತ್ತೆ, ಏನು ಕಾನ್ಸೆಪ್ಟ್ ಅಂತ ನನಗೂ ಗೊತ್ತಿಲ್ಲ ಗೈಸ್. ವೆಯ್ಟ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ. ನೋಡೋಣ ಯಾವ ಥರ ಬರುತ್ತೆ, ಯಾವ ಥರ ಕಾಣಿಸ್ಕೊಳುತ್ತೆ ಏನು ಅಂತ ಗೊತ್ತಿಲ್ಲ. ಬಟ್ ಅಲ್ಲಿ ಜಿಂಕೆ ವೆಹಿಕಲ್ ಅನ್ನೋದು ಫಿಕ್ಸ್ ಆಗಿಬಿಟ್ಟಿದೆ. ಓಕೆನಾ? ನೆಕ್ಸ್ಟ್ ಬಂದು ಅದು ಮರದ ಬೊಂಬೆ ಥರ ಇರುತ್ತಲ್ಲ ಗೈಸ್, ಇದೆಲ್ಲ ನೀವು ಮೂವಿ ಎಲ್ಲ ನೋಡಿರ್ತೀರ ಅನ್ಸ್ಕೊಂತೀನಿ. ಅದ್ರದ್ದು ಅದ್ರದ್ದು ಏನೋ ಒಂದು ಪವರ್ ಥರ ಬಿಡ್ತಾ ಇದ್ದಾನೆ, ಬಟ್ ಯಾವ ಥರ ಬಿಡ್ತಾ ಇದ್ದೀನಿ, ಏನು ಕಾನ್ಸೆಪ್ಟ್ ಅಂತ ನನ್ನ ದೇವರನಿಗೂ ಗೊತ್ತಿಲ್ಲ. ಓಕೆ, ನೆಕ್ಸ್ಟ್ ಬಂದು ಎಮ್ ಫೋರ್ ಗ್ಲೇಷಿಯರ್ ಬರುತ್ತಾ ಇಲ್ವಾ? ಎಮ್ ಫೋರ್ ಗ್ಲೇಷಿಯರ್ ಖಂಡಿತ ಬರುತ್ತೆ ಗೈಸ್. ಓಕೆನಾ? ಇನ್ನ ಡೇಟ್ ಅನ್ನೋದು ಫಿಕ್ಸ್ ಮಾಡಿಲ್ಲ, ನನಗೆ ಗೊತ್ತಿಲ್ಲ. ನಾಳೆ ಬರ್ಬೋದು, ನಾಳೆದು ಬರ್ಬೋದು, ಈ ಟ್ವೆಂಟಿ ಫೈವ್ ಈ ಡಿಸೆಂಬರಲ್ಲಿ ಯಾವಾಗನ ನಮಗೆ ಬಂದು ಎಮ್ ಫೋರ್ ಗ್ಲೇಷಿಯರ್ ಅನ್ನೋದು ಬರ್ತಾ ಇದೆ. ಓಕೆನಾ? ಈ ಚಿಕ್ಕ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಬೇಕು ಅನ್ಸ್ಕೊಂಡಿದ್ದೆ. ಜಾಸ್ತಿ ಲಾಂಗಿಗೂ ವೀಡಿಯೋ ಎತ್ಕೊಂಡೋಗಿಲ್ಲ ಗೈಸ್, ಬೇರೆ ನಾಲ್ಕು ನಿಮಿಷ ವೀಡಿಯೋ ಮಾಡಬೇಕು ಅನ್ಸ್ಕೊಂಡಿದ್ದೆ. ಯಾಕಂದರೆ ನಾಳೆ ಫೋರ್ ಪಾಯಿಂಟ್ ಟೂ ಅಪ್ಡೇಟ್ ಬರ್ತಾ ಇದೆ, ಅದರಲ್ಲಿ ಲಾಂಗ್ ವಿಡಿಯೋ ಮಾಡ್ತಾ ಇರ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಗೈಸ್. ನೀವು ಮಾಡೋ ಲೈಕಿಂದ ಎಲ್ಲರಿಗೂ ವಿಡಿಯೋ ರೀಚ್ ಆಗೋ ಥರ ಇರುತ್ತೆ. ಹಂಗೆ ಹೈಪ್ ಮಾಡೋದು ಬರೀಬೇಡಿ. ಓಕೆನಾ? ಇಲ್ಲೇ ಎಂಡ್ ಮಾಡ್ಕೊತೀನಿ ಈ ವಿಡಿಯೋನ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊತೀನಿ. Bye bye, see you soon guys.